ಮಾಡ್ತಾ ಇರೋದು ನಡೀತಾ ಇದೆ.
ನೋಡ್ರಿ, ಯತ್ನಾಳ್ ಅವರು ನಾನು 94ರಿಂದ ಒಟ್ಟೊಟ್ಟಿಗೆ ಎಲೆಕ್ಟ್ ಆದವರು. ಯತ್ನಾಳ್ ಅವರು ನನ್ನ ಅತ್ಯಂತ ಸ್ನೇಹಿತರು. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ವಿಜಯೇಂದ್ರ ಅವ್ರನ್ನ ನೇಮಕ ಮಾಡಿದ್ದು ಹೈಕಮಾಂಡ್ ಅಧ್ಯಕ್ಷರನ್ನಾಗಿ. ಅನವಶ್ಯಕವಾಗಿ ವಿಜಯೇಂದ್ರ ಅವ್ರ ಮೇಲೆ, ಯಡಿಯೂರಪ್ಪನವ್ರ ಮೇಲೆ ಟೀಕೆ ಮಾಡ್ತಾ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಮಾಡ್ತಾ ಇದ್ದೀರಿ ನೀವು. ಪಕ್ಷ ಕಟ್ಟಿದಂಥ ಸಾವಿರಾರು ಕಾರ್ಯಕರ್ತರ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಈ ಪರಿಸ್ಥಿತಿಯನ್ನು. ನಿಮ್ಗೆ ಅಸಮಾಧಾನಗಳಿದ್ದರೆ ಹೈಕಮಾಂಡ್ ಹತ್ರ ತೋಡ್ಕೊಳ್ಬೋದು, ಪಕ್ಷದ ವೇದಿಕೆಯಲ್ಲಿ ತೋಡ್ಕೊಳ್ಲಿಕ್ಕೆ ಬರ್ತದೆ. ಬೀದಿ ಮೇಲೆ ನಿಂತು ಮೀಡಿಯಾದ ಎದುರುಗಡೆ ಮಾತನಾಡಿ, ಯಾವುದೇ ರಾಜಕೀಯ ಪಕ್ಷಗಳಿರಲಿ, ಅನೇಕ ನ್ಯೂನತೆಗಳು, ಕುಂದುಕೊರತೆಗಳು ಇದ್ದೇ ಇರ್ತದೆ.
ಸರ್, ಆ ಗುಂಪಲ್ಲಿ ಕುಮಾರ್ ಬಂಗಾರಪ್ಪ ಅವರು ಇದ್ದಾರೆ.
ಎಲ್ಲರೂ ಎಲ್ರಿಗೂ ಸರಿಯಾಗಿರ್ಲಿಕ್ಕಾಗಲ್ಲ.
ಆಮೇಲೆ ಜೊತೆಗೆ ಮೊನ್ನೆ ಕೂಡ ಅವ್ರು ಕುಮಾರ್ ಬಂಗಾರಪ್ಪ ಅವರು ಬೆಂಬಲಿಗರ ಒಂದಿಷ್ಟು ಜನ ಉಚ್ಚಾಟನೆಯೂ ಆಗಿದೆ ಬಿಜೆಪಿಯಲ್ಲಿ.
ಇದ್ದಾರೆ ಅವ್ರದ್ದು ಅಲ್ಲ, ಅಲ್ಲೂ ಅಷ್ಟೇ, ಸೊರಬದಲ್ಲಿಯೂ ಕೂಡ ಮೀಡಿಯಾದ ಎದುರುಗಡೆ ಹೇಳ್ತಾ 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 ಇರೋದು ಪಕ್ಷದ ವಿಷಯನ. ಪಕ್ಷದ ವೇದಿಕೆಗಳು ಯಾಕೆ ಇರ್ಬೇಕು ಹಂಗಾದ್ರೆ? ಹೇಳ್ಬೋದು. ಅನಾವಶ್ಯಕವಾಗಿ ಈ ರೀತಿ ಒಂದು ಕಷ್ಟಪಟ್ಟು ಜೀರೋದಿಂದ ಕಟ್ಟಿದಂಥ ಒಂದು ಪಕ್ಷ ಸೈದ್ಧಾಂತಿಕ ರಾಜಕಾರಣ ಮಾಡ್ತಾ ಈ ದೇಶದಲ್ಲಿ ಜನರ ಗಮನವನ್ನು ಸೆಳೆದಿದೆ. ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರಂಥ ಒಂದು ವ್ಯಕ್ತಿತ್ವವನ್ನು ಈ ನಾಡಿನಲ್ಲಿ ಈ ದೇಶಕ್ಕೆ ಕೊಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಒಂದು ದೊಡ್ಡ ಕೀರ್ತಿಯನ್ನು ಈ ದೇಶಕ್ಕೆ ತರುವಂಥ ಕೆಲಸ ಆಗಿದೆ. ಇವ್ರು ಯಾರೋ ಬೇರೆ ಕಡಿಯುವಂಥ ಕೆಲಸ ಮಾಡಿದ್ರೆ ಸರಿಯಾಗೋದಿಲ್ಲ. ಖಂಡಿತವಾಗೂ ಅದನ್ನ ನಿಲ್ಲಿಸ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ಇಲ್ಲ ಸರ್, ಹೈಕಮಾಂಡ್ ಕರೆದಿದ್ದಾರೆ ನನಗೆ, ನಾನು ಒಬ್ಬನೇ ಹೋಗೋದಿಲ್ಲ, ನಾನು ಗುಂಪು ಕರ್ಕೊಂಡು ಹೋಗ್ತೀನಿ, ನನಗೆ ಕೇರ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು.
ಟೀಮೇ ಕರ್ಕೊಂಡು ಹೋಗ್ತೀನಿ.
ಅಲ್ಲ, ಹೇಳಿದ್ರು, ನಾನು ಕೂಡ ಮೀಡಿಯಾದಲ್ಲಿ ನೋಡಿದೆ, ಯಾವುದಕ್ಕೂ ಜಗ್ಗಲ್ಲ, ಯಾವುದಕ್ಕೂ ಹೆದರಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದರಿಂದ ಅವರಿಗಂತೂ ಒಳ್ಳೇದಾಗೋದಿಲ್ಲ, ಅವ್ರ ಬೆಳವಣಿಗೆಗೆ ಒಳ್ಳೇದಾಗೋದಿಲ್ಲ ಇದರಿಂದ.
ಮೂಡ ಹಗರಣ
ಅಲ್ಲ, ಯಾರಪ್ಪ
ಅಲ್ಲ, ಹೊಟ್ಟೆ ಕಿಚ್ಚಿಗೆ ಇದು ಮಾಡ್ತಾರಂತ.
ಹೊಟ್ಟೆ ಕಿಚ್ಚಿಗೆ.
ಅಲ್ಲಲ್ಲ, ಮೂಡ ಹಗರಣ ಕಂಪ್ಲೇಂಟ್ ಕೊಟ್ಟವ್ರು ಬೇರೆ, ರಾಜ್ಯಪಾಲರು ಎನ್ಕ್ವೈರಿಗೆ ಕೊಟ್ಟಿದ್ದೇ ತಪ್ಪು ಅಂತೇಳಿ ಕೋರ್ಟಿಗೆ ಹೋದರು. ಕೋರ್ಟು ಇವ್ರದ್ದು ಎನ್ಕ್ವೈರಿ ಮಾಡ್ಲಿಕ್ಕೆ ಫಿಟ್ ಕೇಸ್ ಅಂತೇಳಿ ಹೇಳಿ ಕೋರ್ಟ್ ಕೊಟ್ಟಿದ್ದು. ಮತ್ತು ಜನಪ್ರತಿನಿಧಿಗಳ ಕೋರ್ಟು ಯಾವ್ಯಾವ ಸೆಕ್ಷನ್ ಆಧಾರದ ಮೇಲೆ ಇವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು, FIR ಹಾಕಬೇಕು ಅಂತ ಕೊಟ್ಟಿದೆ. ಇದರಲ್ಲಿ BJPಗಿಂತಲೂ ಕೂಡ ಕೋರ್ಟ್ಗಳ ಕೈ ಹಾಕೊಂಡಿದ್ದಾವೆ. ಇದಕ್ಕೇನು ಹೇಳ್ತಾರೆ ಅಂತ ಹೇಳಿ, ಯಾರ ಅಪ್ಪನ ಆಸ್ತಿ ತಿಂದೇ ಇದ್ದರೆ ಸೈಟ್ ಯಾಕೆ ವಾಪಸ್ ಕೊಟ್ಟರು? ಇವ್ರ ಹೆದರಿಕೆ ಯಾಕೆ, ಭಯ ಯಾಕೆ ಇವರಿಗೆ? ಕೋರ್ಟ್ಗಳು ಯಾಕೆ ಹಿಂಗೆ ಇದನ್ನ ಕೊಡ್ತದೆ? ಇವರು ಡೆಲ್ಲಿಯಿಂದ ಸ್ಪೆಷಲ್ ಫ್ಲೈಟ್ ಮಾಡಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಕರ್ಕೊಂಡು ಬಂದು ಅಡ್ವೊಕೇಟ್ ಹತ್ರ ಆರ್ಗ್ಯುಮೆಂಟ್ ಮಾಡಿಸ್ತಾರೆ. ಆದರೂ ಕೂಡ ಕೋರ್ಟ್ನಲ್ಲಿ ಈ ರೀತಿ ಫಲಿತಾಂಶ ಬರ್ತದೆ. ಅದಕ್ಕೇನು ಹೇಳ್ತಾರೆ ಇವರು?